ಮಾರುತಿ ಮಲ್ಟಿ ಜಿಮ್ ಬೆಳ್ಳಿ ಮಹೋತ್ಸವದ ಅಂಗವಾಗಿ ನವೆಂಬರ್ ಹದಿನಾರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿದೆ ಎಂದು ಮಾರುತಿ ಜಿಮ್ ಸದಸ್ಯರಾದ ಪ್ರಸಾದ್ ಅಮೀನ್ ತಿಳಿಸಿದರು.
ಎರಡನೇ ತಾರೀಕು ನವೆಂಬರ್ ಎರಡನೇಕ್ಕೆ ಎರಡನೇ ತಾರೀಕಿಗೆ ಕಾರ್ಯಕ್ರಮ ಆ್ಯಕ್ಚುಲಿ ಏರ್ಪಡಿಸಲಾಗಿತ್ತು. ಆದರೆ ನಮ್ಮ Mister India, Mister Bengaluru competition ಇರೋದ್ರಿಂದ ಹದಿನಾರಕ್ಕೆ ನಮ್ಮ ಅಸೋಸಿಯೇಷನ್ ಅವರ ಅನುಮತಿಯ ಮೇರೆಗೆ ಮುಂದೂಡಲಾಗಿತ್ತು. ಸೊ ಫಿಟ್ನೆಸ್ ಇಂಟರ್ನ್ಯಾಷನಲ್ ಫೆಡರೇಷನ್ ಕರ್ನಾಟಕ ಇದರ ವತಿಯಿಂದ ಒಂದು ಹತ್ತು ಇಪ್ಪತ್ತೈದರಂದು ಮಿಸ್ಟರ್ ಇಂಡಿಯಾ ಕಾಂಪಿಟಿಷನ್ ಇತ್ತು. ಸೊ ಹಾಗಾಗಿ ನಾವೇನು ಮಾಡಿದ್ವು ಅಂತ ಹೇಳಿದರೆ, ಅದನ್ನೇ ಮುಂದಿನ ತಿಂಗಳು ಇದೇ ಆ, ಮುನ್- ನವೆಂಬರ್ ಹದಿನಾರಕ್ಕೆ ಪೋಸ್ಟ್ಪೋನ್ ಮಾಡಿದ್ವು. ಸೊ ಈಗ ನಮ್ಮ ಜಿಮ್ಮಿಗೆ ಸುಮಾರು ಇಪ್ಪತ್ತೈದು ವರ್ಷ ತುಂಬಿದ್ದು, ಈ ಒಂದು ಜಿಮ್ನ ಬೆಳ್ಳಿ ಮಹೋತ್ಸವವನ್ನು ಆಚರಿಸ್ಬೇಕಂತ ನಾವೊಂದು ತೀರ್ಮಾನ ಮಾಡಿ ಈ ಒಂದು ಮಿಸ್ಟರ್ ಕರ್ನಾಟಕವನ್ನು ಕಾರ್ಯಕ್ರಮವನ್ನು, ದೇಹದಾಢ್ಯ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇವೆ. ಈ ಜಿಮ್ಮನ್ನು ಮೊದಲಿಗೆ ನಮ್ಮ ವೇಣುಗೋಪಾಲ್ರವರು ಸ್ಥಾಪನೆ ಮಾಡಿದ್ದು. ತದನಂತರ ನಮ್ಮ ಮಾನಸ ಸಂದೀಪ್ ರವರು ಅದನ್ನು ಮುಂದುವರಿಸಿಕೊಂಡು ಇಲ್ಲಿ ತನಕ ಸುಮಾರು ಜಿಲ್ಲಾ ಮಟ್ಟದ ದೇಹದಾಢ್ಯ ಸ್ಪರ್ಧೆಯನ್ನು ನಡೆಸ್ಕೊಂಡು ಬಂದು ಯಶಸ್ವಿಯಾಗಿರ್ತಾರೆ. ಸೊ ಹಾಗಾಗಿ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ದಿನ ಸಂಜೆ ಮಿಸ್ಟರ್ ಕರ್ನಾಟಕ, ಮಿಸ್ಟರ್ ಚಿಕ್ಕಮಗಳೂರು, ಮಿಸ್ಟರ್ ಮಾರುತಿ ದೇಹದಾಢ್ಯ ಸ್ಪರ್ಧೆಯನ್ನ ಹಮ್ಮಿಕೊಂಡಿದ್ದೇವೆ ಎಂದರು.
ಇಪ್ಪತ್ತೈದಕ್ಕೆ ಬದಲಾವಣೆ ಮಾಡಲಾಗಿದೆ ಎಂದು ತಿಳಿಸುತ್ತೇವೆ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭಗಳನ್ನು ಹಮ್ಮಿಕೊಂಡಿರುತ್ತೇವೆ. ಸಂಜೆ ಮಿಸ್ಟರ್ ಕರ್ನಾಟಕ, ಮಿಸ್ಟರ್ ಚಿಕ್ಕಮಗಳೂರು, ಮಿಸ್ಟರ್ ಮಾರುತಿ ದೇಹದಾಢ್ಯ ಸ್ಪರ್ಧೆಯನ್ನು ಹಮ್ಮಿಕೊಂಡಿರುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿನಿಂದ ಬಾಡಿ ಬಿಲ್ಡರ್ ಉತ್ತಮ್ ಕರ್ನಾಟಕ ಮತ್ತು ಫಿಟ್ನೆಸ್ ಅಸೋಸಿಯೇಷನ್ ರವರು ಆಗಮಿಸಿ ತೀರ್ಪುಗಾರರಾಗಿ ದೃಢೀಕರಣ ಪತ್ರವನ್ನು ಅಸೋಸಿಯೇಷನ್ ವತಿಯಿಂದ ವಿತರಿಸುತ್ತಾರೆ ಎಂದು ಮಾರುತಿ ಮಲ್ಟ್ ಮಾಲೀಕ ಜಿಮ್ಮರ ಮಾಲೀಕ ಮಾಲೀಕರಾದ ಮಾನಸ ಸಂದೀಪ್ ರವರು ಈ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸಲು ಇಚ್ಛಿಸುತ್ತಾರೆ. ನಾನು ಈ ಒಂದು ಪತ್ರಿಕಾಗೋಷ್ಠಿಗೆ ನಮಸ್ಕಾರ ಮತ್ತು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತ ಉಪಸ್ಥಿತರಿರತಕ್ಕಂತಹ ನಮ್ಮ ಅಸೋಸಿಯೇಷನ್ನ ಜಿಮ್ ಅಧ್ಯಕ್ಷರಾದ ಸಂದೀಪ್ ರವರು ಹಾಗೆ.
ಸುದ್ದಿಗೋಷ್ಠಿಯಲ್ಲಿ ಹಿರೇಮಗಳೂರು ರಾಮಚಂದ್ರ, ಮಹಮ್ಮದ್ ಅಕ್ಬರ್, ಶಾಂತಕುಮಾರ್ ಉಪಸ್ಥಿತರಿದ್ದರು.